ನಮಸ್ಕಾರ ವೀಕ್ಷಕರೇ, TIMES OF SAGAR ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ಜೆಪಿಜೆಡಿ ಪಕ್ಷದ ನೂತನ ಜಿಲ್ಲಾಧ್ಯಕ್ಷರನ್ನಾಗಿ ಅಕ್ಬರ್ ಖಾನ್ರನ್ನು ನೇಮಕ ಮಾಡಲಾಗಿದೆ. ಶಿವಮೊಗ್ಗದಲ್ಲಿ ನಡೆದ ಜಯಪ್ರಕಾಶ್ ಜನತಾದಳ ಪಕ್ಷದ ಜಿಲ್ಲಾ ಪದಾಧಿಕಾರಿಗಳ ಸಭೆ ಎಲ್ಲರೂ ಆಯ್ಕೆ ಮಾಡಿದ್ದಾರೆ. ಹಾಗೆ ಕಾರ್ಯದರ್ಶಿಯಾಗಿ ಸೈಯದ್ ಆರಿಫ್ ನೇಮಕ ಮಾಡಿ ಅಭಿನಂದನೆ ಸಲ್ಲಿಸಿದ್ದಾರೆ.
ನಮ್ಮ ಶಿವಮೊಗ್ಗ ಜಿಲ್ಲೆಯ ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರಾಗಿ ಮೊಹಮ್ಮದ್ ಅಕ್ಬರ್ ಖಾನ್ ರವರನ್ನ ನಾನು ನೇಮಿಸ್ತಾ ಇದ್ದೀನಿ.
ಶಿವಮೊಗ್ಗದಲ್ಲಿ ನಡೆದ ಜಯಪ್ರಕಾಶ್ ಜನತಾದಳ ಪಕ್ಷದ ಜಿಲ್ಲಾ ಪದಾಧಿಕಾರಿಗಳ ಸಭೆಯಲ್ಲಿ ಜೆಪಿಜೆಡಿ ಪಕ್ಷದ ನೂತನ ಜಿಲ್ಲಾಧ್ಯಕ್ಷರನ್ನಾಗಿ ಅಕ್ಬರ್ ಖಾನ್ ಅವರು ನೇಮಕಗೊಂಡರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಇನಾಯತ್ ಖಾನ್ ಹಾಗೂ ಅಲ್ಪಸಂಖ್ಯಾತ ಘಟಕದ ಸಂಘಟನಾ ಕಾರ್ಯದರ್ಶಿಯಾಗಿ ಸೈಯದ್ ಆರಿಫ್ ಅವರನ್ನು ನೇಮಕಗೊಳಿಸಿ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ಸಾಬ್ ಘೋಷಿಸಿದರು. ಇದೇ ವೇಳೆ ನೂತನ ಪದಾಧಿಕಾರಿಗಳಿಗೆ ಅಭಿನಂದಿಸಿ ಮಾತನಾಡಿದ ಅಬ್ದುಲ್ ಮಜೀದ್, ಪಕ್ಷವು ಕ್ಷಿಪ್ರಗತಿಯಲ್ಲಿ ಬೆಳವಣಿಗೆ ಹೊಂದಬೇಕಾದರೆ ಮುಖಂಡರು, ಕಾರ್ಯಕರ್ತರು ದೂರದೃಷ್ಟಿಯಿಂದ ಕೆಲಸ ಮಾಡಬೇಕಿದೆ. ಕೇವಲ ಚುನಾವಣೆ ನಿಲ್ಲುವುದು ಪಕ್ಷ ಸಂಘಟನೆಯಲ್ಲ, ಪಕ್ಷದ ಬಗ್ಗೆ ನಿರಂತರ ಜಾಗೃತಿ ಮೂಡಿಸುವುದು ಮುಖ್ಯ ಎಂದರು. ನೂತನ ಜಿಲ್ಲಾಧ್ಯಕ್ಷ ಅಕ್ಬರ್ ಖಾನ್ ಮಾತನಾಡಿ, ರಾಜ್ಯಾಧ್ಯಕ್ಷರು ನನ್ನ ಮೇಲೆ ನಂಬಿಕೆ ಇಟ್ಟು ಇಷ್ಟು ದೊಡ್ಡ ಜವಾಬ್ದಾರಿ ನೀಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಪಕ್ಷ ಸಂಘಟನೆಗೆ ಹೆಚ್ಚಿನ ಒತ್ತು ನೀಡಿ ಮುಂದಿನ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಪಕ್ಷದ ಗೆಲುವಿಗೆ ಪಣ ತೊಡುವುದಾಗಿ ತಿಳಿಸಿದರು.
ನಮಗೆ ಆ್ಯಕ್ಚುಲಿ ಜಿಲ್ಲಾ ಅಧ್ಯಕ್ಷ ಇವರು ಘೋಷಣೆ ಮಾಡ್ಯಾರೆ, ಭಾಳ ಸಂತೋಷ, ಧನ್ಯವಾದಗಳು. ನಾ ಎಲ್ಲ ಪಕ್ಷದ ಸಂಘಟನೆಗಳಿಗೆ, ಈ ಪಕ್ಷದ ಎಲ್ಲರೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿಯಲ್ಲಿ ಮುಂದೆ ಕೂಡ ನಾನು ಈ ಪಕ್ಷಕ್ಕೆ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ನನಗೆ ಭರವಸೆ ಇದೆ. ಎಲ್ಲ ನಮ್ಮ ಸಾಗರದ ಎಲ್ಲ ನನ್ನ ಸ್ನೇಹಿತರ ಬಳಗಕ್ಕೆ ನಾನು ಆಲ್ರೆಡಿ ಸುಮಾರು ಜನರಿಗೆ, ಹಿರಿಯರಿಗೆ ಸುಮಾರು ಜನರಿಗೆ ಫೋನ್ ಮಾಡಿ ಹೇಳಿದ್ದೀನಿ. ಅವರು ಕೂಡ ಈ ಇದಕ್ಕೆ ನಿಮಗೆ ಸಾಥ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ನಾವು ಆಹ್ವಾನ ಮಾಡ್ತಾಯಿದ್ದೀನಿ. ಇವತ್ತು ಯಾವಾಗ ಒಂದು ಡೇಟ್ ಮಾಡಿ ಸಾಗರದಲ್ಲಿ ಒಂದು ಒಳ್ಳೆಯ ಒಂದು ಪ್ರೋಗ್ರಾಮ್ ಮಾಡಿ ಈ ಪಕ್ಷವನ್ನು ಬೆಳವಣಿಗೆ ಮಾಡುವ ರೀತಿಯಲ್ಲಿ ಒಂದು ಕೆಲಸ ಮಾಡಬೇಕಿಲ್ಲ ಅಂತ ಹೇಳಿ ನಾನು ನಿಮ್ಮ ಪತ್ರಿಕೆ ಮೂಲಕ ಇವ್ರಿಗೆ ಹೇಳ್ತಾ ಇದ್ದೀನಿ.
ಸೊ ನಾನೀಗ ಮೊಟ್ಟ ಮೊದಲು ನನ್ನ ಪ್ರಿಯಾರಿಟಿ ಇತ್ತು, ನಾನು ಇರ್ತಕ್ಕಂಥ ಈ ನಾನು ಓದಿರ್ತಕ್ಕಂಥ ಪ್ಲೇಸ್ ಇದೆಯಲ್ಲ ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ಒಬ್ಬ ಪ್ರಮುಖ ವ್ಯಕ್ತಿ ಬೇಕಾಗಿತ್ತು ನನಗೆ. ಪಕ್ಷವನ್ನು ಮುನ್ನಡೆಸಿದರು, ಜ್ಞಾನಿ, ಜನಸಮೂಹ ಹೊಂದಿರ್ತಕ್ಕಂಥವ್ರು, ಅಂಥ ಒಂದು ವ್ಯಕ್ತಿಯ ಒಂದು ಅವಲೋಕನ ನಡೀತಾ ಇತ್ತು. ಸಾಗರ ತಾಲೂಕಿನ ಮೊಹಮ್ಮದ್ ಅಕ್ಬರ್ ಖಾನ್ ರವರು ನಮಗೆ ಸಿಕ್ಕರು.
ಯಾರೋ ಸಂಬಡಿ ಗಿವನ್ ಮಿ ರೆಫರೆನ್ಸ್, ಅವರಿಗೆ ನಾನು ಅಪ್ರೋಚ್ ಮಾಡಿ ಅವರನ್ನು ಇವತ್ತಿನ ದಿನ ಶಿವಮೊಗ್ಗ ಜಿಲ್ಲಾದ ಆ, ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿದ್ದೀನಿ. ಅವ್ರು ನಮ್ಮ ಪಕ್ಷವನ್ನು ದೊಡ್ಡ ಮಟ್ಟದಲ್ಲಿ ಮುನ್ನಡೆಸ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ಡೆಫಿನೆಟ್ಲಿ ನಮ್ಮ J P J D party ಆ, ಇಲ್ಲಿ ಬರ್ತಕ್ಕಂಥ ಟ್ವೆಂಟಿ ಏಯ್ಟಲ್ಲಿ ಇಪ್ಪತ್ತೇ ಏನು ಏಳು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ, ಏಳಕ್ಕೆ ಏಳು ಜಯಭೇರಿ ಬಾರಿಸ್ತದೆ ಅನ್ನೋ ವಿಶ್ವಾಸ ನನಗಿದೆ.
ಇದಾಗಿತ್ತು ಈ ಕ್ಷಣದ TIMES OF SAGAR. ನಮಸ್ಕಾರ.